ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಪಪ್ಪಾಯಿ ಕೃಷಿಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಪಪ್ಪಾಯಿ ಎನ್ನುವಂಥದ್ದು ಒಂದು ಉಷ್ಣವಲಯದ ಹಣ್ಣಿನ ಪ್ರಭೇದ. ಇದರಲ್ಲಿ ವಿಟಮಿನ್ ಸಿ ಅಂಶ ಮತ್ತು ಪೋಷಕಾಂಶಗಳು ಅಧಿಕವಾಗಿರ್ತವೆ. ಇದರ ಔಷಧೀಯ ಗುಣಗಳಿಂದಾಗಿಯೇ ಇದು ಮೌಲ್ಯಯುತವಾಗಿ ಬೆಳಕಿಗೆ ಬಂದಿರುವಂಥದ್ದು. ಇದರ ಉಪ ಉತ್ಪನ್ನಗಳನ್ನು ಹೆಚ್ಚಿನ ರೀತಿಯಲ್ಲಿ ಔಷಧ ಮತ್ತು ಉದ್ಯಮಗಳಲ್ಲಿ ಬಳಸಲಾಗುತ್ತೆ. ಪಪ್ಪಾಯಿಯ ಕೃಷಿಯನ್ನು ಮಾಡಲಿಕ್ಕೆ ಮಣ್ಣಿನಲ್ಲಿ pH ಮೌಲ್ಯ 5.5ರಿಂದ 7.5ರವರೆಗೆ ಇರಬೇಕಾಗತ್ತೆ. ಹಾಗೆ ತಾಪಮಾನ ಮತ್ತು ಹವಾಮಾನದ ಬಗ್ಗೆ ನೋಡೋದಾದರೆ 38 ಡಿಗ್ರಿ ಸೆಲ್ಸಿಯಸ್ನಿಂದ 44 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದಕ್ಕೆ ಸೂಕ್ತವಾಗಿರುತ್ತೆ. ಪಪ್ಪಾಯಿ ಕೃಷಿಗೆ 5.5 ಮತ್ತು 7.5ರ ನಡುವಿನ pH ಹೊಂದಿರುವಂತಹ ಕಲಸು ಮರಳು ಮಣ್ಣು ಉತ್ತಮ ಅಂತ ಹೇಳ್ತಾರೆ. ನದಿ ಉದ್ದಕ್ಕೂ ಇರುವಂತಹ ಮೆಕ್ಕಲು ಮಣ್ಣು ಎಲ್ಲ ಬೆಳೆಗಳಿಗೂ ಸಾಮಾನ್ಯವಾಗಿ ಪರ್ಯಾಯ ವಾತಾವರಣವನ್ನು ನೀಡುತ್ತೆ. ಹಾಗಾಗಿ ಇಂತಹ ಭೂಮಿಯಲ್ಲೂ ಕೂಡ ನಾವು ಪಪ್ಪಾಯಿ ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ಪಪ್ಪಾಯ ಗಿಡಗಳಿಗೆ ಆಳವಿಲ್ಲದಿರುವಂತಹ ಬೇರುಗಳಿದ್ದರೂ ಕೂಡ ಪಪ್ಪಾಯಿ ಗಿಡಗಳಿಗೆ ನೀರು ಚೆನ್ನಾಗಿ ಬಸಿಯುವಂತಹ ಆಳವಾದ ಮಣ್ಣಿನ ಅಗತ್ಯವಿರುತ್ತೆ. ಪಪ್ಪಾಯಿ ಸಸ್ಯಗಳನ್ನು ಗಾಳಿಯಿಂದ ನಾವು ರಕ್ಷಣೆಯನ್ನು ಪಡೆಯುವಂತಹ ಪ್ರದೇಶಗಳಲ್ಲಿ ನಾಟಿ ಮಾಡೋದು ಸೂಕ್ತವಾಗಿರುತ್ತೆ. ಅಥವಾ ತೋಟದ ಮಧ್ಯೆ ಅಂತರ್ ಬೆಳೆಯಾಗಿ ಇದನ್ನು ನಾವು ಬೆಳೆಸ್ಬೋದಾಗಿರುತ್ತೆ. ಮತ್ತು ತೋಟದ ಸುತ್ತ ಗಾಳಿ ತಡೆಯನ್ನು ನಾವು ನೆಡಬೇಕಾಗತ್ತೆ. ಇದು ನಮಗೆ ರಕ್ಷಣೆಯನ್ನು ನೀಡುತ್ತೆ. ಸಾಮಾನ್ಯವಾಗಿ ಸಮುದ್ರ ಮಟ್ಟದಿಂದ 6 ಮೀಟರ್ ಎತ್ತರವರೆಗಿನ ಉಷ್ಣವಲಯದ ಮತ್ತು ಉಪ ಉಷ್ಣವಲಯದ ಪ್ರದೇಶಗಳು ಪಪ್ಪಾಯಿಯ ಕೃಷಿಗೆ ಸೂಕ್ತವಾಗಿರುತ್ತೆ. ಬೆಚ್ಚಗಿನ ಹವಾಮಾನ ಬೆಳೆಯ ಬೆಳವಣಿಗೆಗೆ ಅನುಕೂಲವಾಗಿರ್ತವೆ. ಹಾಗೆ ನಾವಿಲ್ಲಿ 12 ತಿಂಗಳು ಕೂಡ ಕೃಷಿಯನ್ನು ಮಾಡ್ಬೋದು. 15 ಲಕ್ಷದವರೆಗೂ ಕೂಡ ಆದಾಯವನ್ನು ನಾವು ಈ ಪಪ್ಪಾಯಿ ಕೃಷಿಯಲ್ಲಿ ಗಳಿಸ್ಬೋದಾಗಿರುತ್ತೆ. 1.8 ಹಾಗೂ 1.8 ಮೀಟರ್ ಅಂತರದಲ್ಲಿ 60-60 ಗಾತ್ರದ ಒಂದು ಹೊಂಡವನ್ನು ನಾವು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ಪಪ್ಪಾಯಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂನ ಅಂಶವನ್ನು ಜಾಸ್ತಿ ಸ್ವೀಕರಿಸುವಂಥದ್ದು. ಹಾಗಾಗಿ ನಾವಿಲ್ಲಿ ಗೊಬ್ಬರವನ್ನು ಬಳಸಬೇಕಾದ್ರೆ ಆದಷ್ಟು ಕೋಳಿ ಗೊಬ್ಬರವನ್ನು ಮತ್ತು ಕುರಿ ಮೇಕೆಯ ಗೊಬ್ಬರವನ್ನು ಬಳಸುವಂಥದ್ದು ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಅದೇ ರೀತಿಯಾಗಿ ಉತ್ತಮ ಗುಣಮಟ್ಟದ ಪಪ್ಪಾಯಿ ಗಿಡ 30 kg ಪಪ್ಪಾಯಿ ಹಣ್ಣನ್ನು ಉತ್ಪಾದನೆ ಮಾಡುತ್ತೆ. 1 ಎಕರೆ ಜಮೀನಿನಲ್ಲಿ 2250 ಗಿಡ ಪಪ್ಪಾಯಿ ಗಿಡವನ್ನು ನಾವಿಲ್ಲಿ ನೆಡ್ಬೋದಾಗಿರುತ್ತೆ. ಸರಿಸುಮಾರು 900 ಕ್ವಿಂಟಲ್ ಪಪ್ಪಾಯಿ ಹಣ್ಣು ಇದರಲ್ಲಿ ಸಿಗುತ್ತೆ.
ಅದೇ ರೀತಿಯಾಗಿ ತಳಿಗಳ ಬಗ್ಗೆ ಹೇಳೋದಾದರೆ ಬಹಳಷ್ಟು ರೀತಿಯ ತಳಿಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಆದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವಂಥದ್ದು ರೆಡ್ ಲೇಡಿ ಅನ್ನುವಂಥದ್ದು. ಹಾಗೆ ಪ್ರತಿ ಎಕರೆಗೆ 150ರಿಂದ 200 ಗ್ರಾಂ ಬೀಜವನ್ನು ನಾವಿಲ್ಲಿ ಬಳಸಬೇಕಾಗತ್ತೆ. ಬಿತ್ತನೆಯ ಸಮಯ ಜುಲೈ 2ನೇ ವಾರದಿಂದ ಸೆಪ್ಟೆಂಬರ್ 3ನೇ ವಾರದಲ್ಲಿ ಬೀಜವನ್ನು ನಾವು ಬಿತ್ತನೆ ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಸೆಪ್ಟೆಂಬರ್ 1ನೇ ವಾರದಿಂದ ಅಕ್ಟೋಬರ್ ಮಧ್ಯದವರೆಗೆ ಕಸಿಯನ್ನು ಮಾಡಬೇಕಾಗಿರುತ್ತೆ. ನಾವಿಲ್ಲಿ ಪಪ್ಪಾಯಿಯ ಕೃಷಿಯನ್ನು ನಾಟಿ ಮಾಡುವಂತಹ ಸಂದರ್ಭದಲ್ಲಿ 1.5ರಿಂದ 1.5 ಮೀಟರ್ ಅಂತರದಲ್ಲಿ ಗಿಡವನ್ನು ನಾಟಿ ಮಾಡುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಹಾಗೆ 1 ಸೆಂಟಿಮೀಟರ್ ಗುಂಡಿಯ ಆಳವನ್ನು ಮಾಡಿ ಬೀಜವನ್ನು ಬಿತ್ತನೆ ಮಾಡಬೇಕಾಗತ್ತೆ. ಹಾಗೆ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಮುಖ್ಯವಾದ ಅಂಶ ಏನು ಅಂತಂದರೆ, ನೀರು ಸರಾಗವಾಗಿ ಬಸಿದು ಹೋಗಲಿಕ್ಕೆ ಒಳಚರಂಡಿಯ ವ್ಯವಸ್ಥೆಯನ್ನು ನಾವು ಮಾಡಲೇಬೇಕಾಗಿರುತ್ತೆ. ಸಸಿಯನ್ನು ನಾಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಗೊಬ್ಬರವನ್ನು ನಾವಿಲ್ಲಿ ಸೇರಿಸಬಾರ್ದು. ಅಂದರೆ ಭೂಮಿಯನ್ನು ಹದ ಮಾಡೋದಕ್ಕಿಂತ ಮೊದಲು ಮಣ್ಣಿಗೆ ನಾವು ಗೊಬ್ಬರವನ್ನು ಸೇರಿಸಿ ಸ್ವಲ್ಪ ದಿನದ ನಂತರ ನಾವಿಲ್ಲಿ ಬೀಜವನ್ನು ನಾಟಿ ಮಾಡಬೇಕಾಗತ್ತೆ. ಅಥವಾ ಫೆಬ್ರವರಿಯಲ್ಲಿ 2 ಬಾರಿ ಭೂಮಿಗೆ ಗೊಬ್ಬರವನ್ನು ನೀಡುವಂಥದ್ದು ಉತ್ತಮ ಅಂತ ರೈತರು ಹೇಳ್ತಾರೆ. ಸಾಮಾನ್ಯವಾಗಿ ನಾವು ಇಲ್ಲಿ ಪಪ್ಪಾಯ ಕೃಷಿಯಲ್ಲಿ ಕಾಂಡ ಕೊಳೆಯುವ ರೋಗ ಮತ್ತು ಶಿಲೀಂಧ್ರ ರೋಗವನ್ನು ಕಾಣ್ತೀವಿ. ಇದಕ್ಕೆ ಬೇವಿನ ಎಣ್ಣೆ ಸೂಕ್ತವಾಗಿರುತ್ತೆ. ಸಾವಯವ ಕೃಷಿಯನ್ನು ಮಾಡ್ತಕ್ಕಂಥವ್ರು ಈ ಒಂದು ಔಷಧವನ್ನು ಸಿಂಪಡಣೆ ಮಾಡುವಂಥದ್ದು ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಹಾಗೆ ಹಣ್ಣನ್ನು ಪೂರ್ಣ ಗಾತ್ರವನ್ನು ಪಡೆದಾಗ ತುತ್ತ ತುದಿಯಲ್ಲಿ ಹಳದಿ ಬಣ್ಣಕ್ಕೆ ತಿರುಗಿದಾಗ ನಾವು ಇದನ್ನು ಕೊಯ್ಲು ಮಾಡಬೇಕಾಗಿರುತ್ತೆ. ನಾವು ನಾಟಿ ಮಾಡಿದ 12ರಿಂದ 14 ತಿಂಗಳಲ್ಲಿ ಇದು ಕೊಯ್ಲಿಗೆ ಬರುತ್ತೆ. ಆದಷ್ಟು ನಾವು ನೈಸರ್ಗಿಕ ರೀತಿಯಲ್ಲಿ ಕೃಷಿಯನ್ನು ಮಾಡೋದ್ರಿಂದ ಉತ್ತಮ ರೀತಿಯ ಫಸಲನ್ನು ಮತ್ತು ಉತ್ತಮ ರೀತಿಯ ಆದಾಯವನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.